ಹಾಯ್, ಎಲ್ರಿಗೂ ನಮಸ್ಕಾರ. ಸೊ ಬಾಲ್ಯ ಅಂತ ಹೆಸರು ಕೇಳಿದ ತಕ್ಷಣವೇ ನಮ್ಗೆಲ್ಲರಿಗೂ ಒಂಥರ ಖುಷಿ, ನೆಮ್ಮದಿ ಸಿಗುತ್ತೆ. ಬಟ್ ಅದು ಎಲ್ಲರಿಗೂ ಅದೇ ಥರ ಅನಿಸಲ್ಲ. Because ಕೆಲವರಿಗೆ ಬಾಲ್ಯನ ಎಕ್ಸ್ಪೀರಿಯನ್ಸ್ ಸ್ವಲ್ಪ ಟಫ್ ಇರುತ್ತೆ. Because ತಂದೆ ತಾಯಿ ಪ್ರೆಷರ್ ಹಾಕ್ಬೋದು ಮಕ್ಕಳಿಗೆ. Because ಎಲ್ಲರೂ ತಂದೆ ತಾಯಿ ಆಸೆ ಪಡೋದೇನೆಂದರೆ ಮಕ್ಕಳು ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅಂತ. But at the same time competition ಅನ್ನೋದು ತಲೇಲಿ ಕೂತ್ಬಿಟ್ಟಿರುತ್ತೆ. ಸೊ ಮಕ್ಳಿಗೆ ಎಲ್ಲೋ ಒಂದು ಕಡೆ ಆಟ, ಆಮೇಲೆ ಗ್ರೌಂಡಲ್ಲಿ ಆಡೋದು, ಮಣ್ಣಲ್ಲಿ ಕುತ್ಕೊಂಡು ಕಬಡ್ಡಿ ಆಡೋದೆಲ್ಲ ಏನೂ ಇರಲ್ಲ. ಸೊ ಈ ಬಾಲ್ಯನ ಚಿತ್ರ ತುಂಬ ಇಂಪಾರ್ಟೆಂಟ್ ಅಪ್ಪ ಅಮ್ಮಗೆ ಮತ್ತು ಮಕ್ಕಳಿಗೆ. ಯಾಕಂದರೆ ಒಂದು ಒಳ್ಳೆ ಮೆಸೇಜ್ ಸಿಗುತ್ತೆ. ಬಾಲ್ಯನ ಚಿತ್ರದಲ್ಲಿ ಹೇಳ್ತಾರೆ ಯಾವ ಥರ ನಡ್ಕೋಬೇಕು ಅಂದರೆ, competition important, but at the same time ಮಕ್ಕಳ ಬಾಲ್ಯ, ಚೈಲ್ಡ್ಹುಡ್ ಅನ್ನೋದು ಇಂಪಾರ್ಟೆಂಟ್ ಅಂತ ಒಂದು ಒಳ್ಳೆ ಮೆಸೇಜ್ ಈ ಸಿನಿಮಾದಲ್ಲಿ ನಿಮ್ಗೆ ಸಿಗುತ್ತೆ. ಸರ್, ಫಸ್ಟ್ ಆಫ್ ಆಲ್ ಹೇಳಬೇಕಂದ್ರೆ ರಾಜು ಸರ್ ಮತ್ತು ನೀಲ್ಕಮಲ್ ಸರ್ ಅವ್ರಿಗೆ thanks ಅಂತ ಹೇಳಬೇಕು. Because ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಹೌದು ಸರ್, ಇದು ನನ್ನ ಮೊದಲನೇ ಸಿನಿಮಾ. ಸೊ thanks ಅಂತ ಹೇಳಬೇಕು, because ಈ ಆಪರ್ಚುನಿಟಿ ನನಗೆ ಸಿಕ್ ಕೊಟ್ಟಿದ್ದಕ್ಕೆ. ಸೆಕೆಂಡ್ ಏನಾಗಿ ಹೇಳಬೇಕಂದ್ರೆ, ಇವಾಗಿನ ಚಿತ್ರಗಳು ತುಂಬ ಕಮರ್ಷಿಯಲ್ ಅಂತ ಬರುತ್ತೆ. ಸೊ ಎಲ್ಲೋ ಒಂದು ಕಡೆ ಈ ಕಮರ್ಷಿಯಲ್ ಸಿನಿಮಾಗಳಲ್ಲಿ ಒಂದು ಸ್ವಲ್ಪ ಸ್ಟ್ಯಾಂಡ್ ಔಟ್ ಆಗುತ್ತೆ ನಮ್ಮ ಸಿನಿಮಾ. Because ಎಲ್ಲರಿಗೂ ರಿಲೇಟ್ ಆಗುತ್ತೆ ಈ ಟಾಪಿಕ್, ಬಾಲ್ಯ ಅನ್ನೋದು ಏನು ಅಂತ ಎಲ್ರಿಗೂ ಕನೆಕ್ಟ್ ಆಗುತ್ತೆ. ಸೊ ಅದು ತುಂಬ ಇಂಪಾರ್ಟೆಂಟ್. ಸೊ ನನಗೆ ತುಂಬ ಖುಷಿಯಾಗಿದೆ, ಹಂಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಸಿನಿಮಾ ಬಗ್ಗೆ. ಸೊ ನೀವೆಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಅನ್ನೋ ಕೇಳ್ಕೊತೀನಿ. ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಪ್ಸರ, ಬಾಲ್ಯ ಚಿತ್ರದ ನಾಯಕಿ. SilverScreen23 YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.